ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಇಷ್ಟಲಿಂಗ ಮಹಾಪೂಜೆಯನ್ನು ಒಂದು ತಲಕಾಡು ಹಸ್ತಿಕೆರೆ ಮಠದಲ್ಲಿ ಆಯೋಜಿಸಲಾಗಿದೆ. ಅಲ್ಲಿಗೆ ಕೇದಾರನಾಥ 1008 ಜಗದ್ಗುರು ಶ್ರೀಮದ ಭೀಮಶಂಕರ ಶಿವಾಚಾರ್ಯ ಭಗವತ್ಪಾದರು ಅವರು ಅಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಅವರ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ಪತ್ರಕರ್ತರ ಒಂದು ಸಮಾವೇಶವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ಈ ಒಂದು ಸಮಾವೇಶದ ಸಮಾರಂಭದಲ್ಲಿ ಇಲ್ಲಿ ವೇದಿಕೆ ಮೇಲೆ ಇರತಕ್ಕಂಥ ಅವರ ಒಂದು ಕಿರು ಪರಿಚಯವನ್ನು ಮಾಡುವ ಒಂದು ಸೌಭಾಗ್ಯ ನನಗೆ ಬಂದಿದೆ. ರೇಣುಕ ಪ್ರಸಾದ್ ಮತ್ತು ಕಾರ್ಯದರ್ಶಿಗಳು ಮತ್ತು ನಾಗರಾಜು ಉದ್ಯಮಿಗಳು
ನಿಧಾನವಾಗಿ ಹೇಳಿ, ನಿಧಾನವಾಗಿ ಹೇಳಿ.
ಮತ್ತು ಶ್ರೀಮತಿ ಅಕ್ಕ ಜಗದಾಂಬೆ ಅವರು ಸಹ ಅಖಿಲ ಭಾರತ ವೀರಶೈವ ಸೇವಾ ಮಹಾಸಭಾ ಮಹಿಳಾ ಅಧ್ಯಕ್ಷರಾಗಿ ಇದ್ದಾರೆ.
ರೇಣುಕಾ ಪ್ರಸಾದ್ ಕಾರ್ಯದರ್ಶಿಗಳ.
ಅವರು ಸಹ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ.
ಏನ್ ಹೆಸರು?
ಜಗದಾಂಬ.
ಜಗದಾಂಬ ನಾಗೇಂದ್ರ ಸ್ವಾಮಿಯವರು ಸೋಷಿಯಲ್ ಸಮಾಜ ಸೇವಕರು ಮತ್ತು ಪ್ರದೀಪ್ ಅವರು ಧರ್ಮದರ್ಶಿಗಳು. ಇವರೆಲ್ಲರೂ ಸಹ ಇಲ್ಲಿ ನಡೀತಾ ಇದೆ. ಈ ಒಂದು ನನ್ನ ಹೆಸರು HS Prasannakumar ಅಂತ, ನಿಕಟಪೂರ್ವ ಅಧ್ಯಕ್ಷರು, ರೇಣುಕಾಚಾರ್ಯ ಸಮಿತಿಯ ಜಯಂತ್ಯೋತ್ಸವದ ಅಧ್ಯಕ್ಷರು, ಮೈಸೂರು.
ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ. ಸ್ವಾಮೀಜಿಯವರ ಹೆಸರು.
ಈಗ ಸ್ವಾಮೀಜಿಯವರ ಒಂದು ಕಿರು ಪರಿಚಯ
ನೀಟಾಗಿ ಹೆಸರು ಬರ್ತದೆ.
ಅಲ್ಲ, ಹೇಳ್ತಾ ಇದ್ದೀನಿ.
ಸಿದ್ದಮಲ್ಲಿಕಾರ್ಜುನ ಸ್ವಾಮೀಜಿ.
ಸ್ವಾಮೀಜಿಯವರ ಒಂದು ಕಿರು ಪರಿಚಯ. ಶ್ರೀ ಡಾಕ್ಟರ್ ಸಿದ್ದಮಲ್ಲಿಕಾರ್ಜುನ ಸ್ವಾಮಿಗಳು ಸಂಕ್ಷಿಪ್ತ ಪರಿಚಯ. ಅಸ್ತಿಕೆರೆ ಮಠ, ತಲಕಾಡು, ಮೈಸೂರು ಜಿಲ್ಲೆ, ಟಿ ನರಸೀಪುರ ತಾಲೂಕು, ಮೈಸೂರು. ಟಿ ನರಸೀಪುರ ತಾಲೂಕು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಸನ್ಮಾನ್ಯರೇ, ಅಸ್ತಿಕೆರೆ ಮಠದ ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಮಠವಾಗಿದೆ. ಈ ಮಠಕ್ಕೆ ಅನೇಕ ಶಿಷ್ಯ ಪರಂಪರೆಯನ್ನು ಹೊಂದಿದೆ. ಅದರಲ್ಲಿ ನಾನೂ ಕೂಡ ಶಿಷ್ಯನಾಗಿ, ಅಭಿಮಾನಿಗಳಾಗಿ, ಕಾನೂನು ಸಲಹೆಗಾರನಾಗಿ, ಪೂರ್ವಾಶ್ರಮದ ಬಂಧುಗಳಾಗಿ ಸೇವೆ ಸಲ್ಲಿಸುತ್ತಾ ಇದ್ದೇನೆ. ಶ್ರೀ ಡಾಕ್ಟರ್ ಸಿದ್ದಮಲ್ಲಿಕಾರ್ಜುನ ಸ್ವಾಮಿಗಳು ವಿವಿಧ ರೀತಿಯಲ್ಲಿ ಸಮಾಜ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಅದರಲ್ಲೂ ಮುಖ್ಯವಾಗಿ ಬಡವರು, ರೈತರು, ಕೂಲಿ ಕಾರ್ಮಿಕರಿಗೆ ಸುಮಾರು 3000 ಜನರಿಗೆ ಮಣಿ ಮಂತ್ರ ಉಪದೇಶಗಳು ಹಾಗೂ ಗಿಡಮೂಲಿಕೆಯಿಂದ ಹಾವು ಕಚ್ಚಿದವರನ್ನು ಗುಣಪಡಿಸಿ ಉಪಚಾರ ಮಾಡಿ ಬದುಕಿಸಿದ್ದಾರೆ. ಯಾವ ಜಾತಿ ಭೇದವಿಲ್ಲದೆ, ಯಾವ ಪ್ರತಿಫಲವೂ ಇಲ್ಲದೆ ಚಿಕಿತ್ಸೆ ನೀಡಿ ಮಾನವೀಯತೆಯು ತೋರಿದ್ದಾರೆ. ಸರ್ವ ಸಾಹಿತ್ಯ ಬಗ್ಗೆ ಹಾಗೂ ಇದರ ಬಗ್ಗೆ ಸುಮಾರು 15 ಪುಸ್ತಕಗಳನ್ನು ಬರೆದಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದಿಂದ MA ಮಾಡಿ PhDಗೆ ವಿಷ ವೈವಿಧ್ಯ ಜ್ಞಾನ ಎಂಬ ವಿಷಯದಲ್ಲಿ ಪ್ರಬಂಧ ಬರೆದಿದ್ದಾರೆ. ಅಲ್ಲದೆ ಹೋಮಿಯೋಪತಿ, ಇಂಡಿಯನ್ ಹರ್ಬಲ್ ನ್ಯಾಚುರೋಪತಿ ಇತ್ಯಾದಿ 8 ಡಿಪ್ಲೊಮೊ ಮಾಡಿದ್ದಾರೆ. ಸಾಮೂಹಿಕ ವಿವಾಹ, ಅಂತರ್ಜಾತಿ ವಿವಾಹ ಕೂಡ ನೆರವೇರಿಸಿದ್ದಾರೆ. ಅಲ್ಲದೆ ಬಾಲ್ಯ ವಿವಾಹ, ಮದ್ಯಪಾನ, ತಂಬಾಕು, ಅತ್ಯಾಚಾರ, ಅನಾಚಾರ ಇತ್ಯಾದಿ ಬಗ್ಗೆ ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ಪಾದಯಾತ್ರೆ, ಪ್ರಚಾರ, ಆಂದೋಲನ ನಡೆಸಿದ್ದಾರೆ. ಕಳೆದ 50 ವರ್ಷಗಳಿಂದ ಲೋಕ ಕಲ್ಯಾಣಾರ್ಥವಾಗಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದ್ದಾರೆ. ಭಾರತ ಹಾಗೂ ಇತರ ಹೊರ ದೇಶಗಳಾದ ನೇಪಾಳ, ಸಿಂಹಳ, ಶ್ರೀಲಂಕಾ ಇತ್ಯಾದಿ ಕಡೆ ಸಂಚಾರ ಮಾಡಿದ್ದಾರೆ. ಭಾರತ.
ಮೈಸೂರು ಜಿಲ್ಲೆಯ ಪತ್ರಕರ್ತರ ಹಾಗೂ ಸಂಘದ ಪ್ರತಿನಿಧಿಗಳು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಗಣ್ಯರು ಮತ್ತು ನಮ್ಮ ಸಮಿತಿಯ ಗೌರವ ಧರ್ಮದರ್ಶಿಗಳು ಎಲ್ಲರಿಗೂ ಕೂಡ ನಾನು ಪ್ರಪ್ರಥಮವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮ ಮುಂದೆ ಎರಡನೇ ದಿನ, ಅಂದರೆ ಒಂದು 2ನೇ ತಾರೀಕು ನಡೀತಕ್ಕಂಥ ಒಂದು ಕಾರ್ಯಕ್ರಮ ಇದು ಮುಕ್ತಾಯ ಸಮಾರಂಭದ ಕಾರ್ಯಕ್ರಮ. ನಾವು ಈಗಾಗಲೇ 24ನೇ ತಾರೀಕಿಂದ ಇದುವರೆಗೂ ಕೂಡ ಸಪ್ತಾಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪರಮೇಶ್ವರನ ದೇವದೇವನಾಗಿರ್ತಕ್ಕಂಥ ಮಹಾದೇವನ ಮೃತ್ಯುಂಜಯ ದೇವನ ನಾವು ಜಪವನ್ನು ನಡೀತಾ ಇದೆ ಮಠದಲ್ಲಿ. ಈಗಾಗಲೇ ಭಜನೆ ಜಪ ನಡೀತಾ ಇದೆ. ಆ ಉದ್ದೇಶ ಏನು ಅಂದರೆ ವಿಶ್ವ ಕಲ್ಯಾಣ ದೃಷ್ಟಿಯಿಂದ ಲೋಕ ಕಲ್ಯಾಣವಾಗಲಿ, ಎಲ್ಲರಿಗೂ ಸುಭಿಕ್ಷವಾಗಲಿ, ಎಲ್ಲರೂ ಸಮೃದ್ಧಿಯಿಂದ ಇರಲಿ ಅಂತ ಹೇಳಿ ನಾವು ದೇವರನ್ನು ಪ್ರತಿ ವರ್ಷವೂ ನಾವು ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ. ಈ ವರ್ಷ ಅಲ್ಲ, 50 ವರ್ಷಗಳಿಂದ ನಡೀತಾ ಬಂದಿದೆ. ಇದು 50ನೇ ವರ್ಷದ ಕಾರ್ಯಕ್ರಮ ಇದು. ಇವತ್ತು ಪ್ರಕೃತಿ ಮುನಿದು ಎಲ್ಲಿ ನೋಡಿದ್ರೂ ಯುದ್ಧ, ಅವಘಡಗಳು, ಅಗ್ನಿಜ್ವಾಲೆ, ಜಲಪ್ರಳಯ, ಎಲ್ಲೆಲ್ಲೂ ಸಾವುಗಳು, ಸಾವಿರಾರು ಜನ ಒಂದು ವಿಶ್ವದಲ್ಲಿ ದಿನ 1000 ಜನ ಹುಟ್ಟುತ್ತಾರೆ, 1000 ಜನ ಸಾಯ್ತಾರೆ. ಅದರಲ್ಲಿ ಆಯುಷ್ತೀರ್ಣ ಸಾಯ್ತಕ್ಕಂಥ ಭಾಳ ಇದನ್ನು ನಾವು ಈಗ ನೋಡ್ತಾ ಇದ್ದೀವಿ. ಕಾರಣ ಏನು? ನಮ್ಮಲ್ಲಿ ಇರ್ತಕ್ಕಂಥ ನೈತಿಕತೆ ಇಲ್ಲ, ದೈವಭಕ್ತಿ ಇಲ್ಲ. ನಾವು ಸಾಮಾನ್ಯವಾಗಿ ನಮ್ಮ ಧನವನ್ನು ಉಳಿಸ್ಕೊಂಡು ಬಾಳೋ ಅಂಥ ಭಾವನೆ ನಮ್ಮಲ್ಲಿ ಯಾರಲ್ಲೂ ಇಲ್ಲ. ಯಾವಾಗಲೂ ಮನುಷ್ಯನಿಗೆ ಆಸೆ ಜಾಸ್ತಿ, ತುಂಬ. ಆ ದುರಾಸೆಯಿಂದ, ದುರ್ಬುದ್ಧಿಯಿಂದ ಮನುಷ್ಯ ಇವತ್ತು ಅಧಪತನಕ್ಕೆ ಇಳಿತಾ ಇದ್ದಾನೆ. ಎಲ್ಲ ಹೋಗಲಿ, ಎಲ್ಲರೂ ಕೂಡ ಸಮಾನವಾಗಿ ಶಾಂತಿಯಾಗಿ ಸಮೃದ್ಧಿಯಾಗಿ ದೇಶ ಆಗಲಿ ಅಂತ ಹೇಳಿ, ಎಲ್ಲರೂ ಸುಭಿಕ್ಷವಾಗಲಿ ಅಂತ ಹೇಳಿ ನಾವು ಪ್ರತಿ ವರ್ಷ ನಡೀತಕ್ಕಂಥ ಈ ಸಪ್ತಾಹ ಕಾರ್ಯಕ್ರಮ ಈಗ ನಾಳೆ 2ನೇ ತಾರೀಕು ಮುಕ್ತಾಯ ಆಗ್ತದೆ. ಆ ಮುಕ್ತಾಯ ಸಮಾರಂಭಕ್ಕೆ ಕೇದಾರ ಜಗದ್ಗುರುಗಳನ್ನು ನಾವು ಕರೀತಾ ಇದ್ದೀವಿ, ಅವರನ್ನು ಆಹ್ವಾನಿಸಿದ್ದೀವಿ. ಅವರು ಸಮಾರಂಭದಲ್ಲಿ ಇಷ್ಟಲಿಂಗ ಮಹಾಪೂಜೆಯನ್ನು, ರುದ್ರಾಭಿಷೇಕ, ಅದನ್ನು ಸಂಗೀತಯುಕ್ತವಾಗಿ ಅವರು ಮಾಡ್ತಾ ಇದ್ದಾರೆ. ಇದೊಂದು ವಿಶೇಷ. ಎಲ್ಲ ಜಗದ್ಗುರು ಪೂಜೆ ಮಾಡ್ತಾರೆ, ಎಲ್ಲ ಸ್ವಾಮಿಗಳು ಪೂಜೆ ಮಾಡ್ತಾರೆ, ಆದರೆ ಇವರು ಮಾತ್ರ ಮಾಡೋ ಅಂಥ ಪೂಜೆ ವಿಶೇಷವಾದ್ದು. ಅದು ಭಾಳ ನೋಡೋ ಅಂಥದ್ದು. ಅವರು ತಪಸ್ವಿಗಳು, ಬರ್ತಕ್ಕಂಥ ಜಗದ್ಗುರು ನಿಗ್ರಹಾನುಗ್ರಹ ಶಕ್ತಿ ಉಳ್ಳವರು. ಅದರಿಂದ ಆ ಕಾರ್ಯಕ್ರಮವನ್ನು ನಮ್ಮ ಸಮಿತಿ, ನಮ್ಮ ಅಸ್ತಿಕೆರೆ ಮಠದ ವಿಕಾಸ ವೇದಿಕೆ ಟ್ರಸ್ಟ್, ಆ ಟ್ರಸ್ಟಿನ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಈ ಟ್ರಸ್ಟಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರೇಣುಕ ಪ್ರಸಾದ್, ಪ್ರದೀಪ್ ಕುಮಾರು ಮತ್ತು ಸಿ ಬಸವಣ್ಣ, ಕುಮಾರ್ ಇವರೆಲ್ಲರೂ ನಿಂತು ಈ ಕಾರ್ಯಕ್ರಮವನ್ನು ಮಾಡೋಕ್ಕೆ ಅವರು ಸಿದ್ಧತೆ ಮಾಡಿ ನಡೆಸ್ತಾ ಇದ್ದಾರೆ ಕಳೆದ 2 ತಿಂಗಳಿಂದ. ಅದಕ್ಕೆ ಸಹಾಯವಾಗಿ ಬೆಂಬಲವಾಗಿ ನಿಂತಿರ್ತಕ್ಕಂಥ ಅನೇಕ ಅದರಲ್ಲಿ ಅದು ನಮ್ಮೂರವರೇ ಆಗಿರ್ತಕ್ಕಂಥ, ಮೈಸೂರವರಾಗಿರ್ತಕ್ಕಂಥ ಮಲ್ಲೇಶಯ್ಯ ಅಂತ ನಂದಿ ಧ್ವಜ ಕಂಬ ಅಧ್ಯಕ್ಷರವರು, ಅವರು ಬಹಳ ವಿಶೇಷತೆಯಿಂದ 2 ತಿಂಗಳಿಂದ ಎಲ್ಲ ಜನರು ಸಂಘಟಿಸಿ ಅವರೆಲ್ಲ ಭೇಟಿ ಮಾಡಿ ಈ ಸಮಾರಂಭಕ್ಕೆ ಸಾವಿರಾರು ಜನ ಬರೋ ಅಂಥ ವ್ಯವಸ್ಥೆ ಮಾಡಿದ್ದಾರೆ. ಅವರು ನಾವು ನೆನೀಬೇಕು ಈಗ. ಮತ್ತು ನಮ್ಮಲ್ಲಿ ಇನ್ನೂ ಅನೇಕರು, ಈಗ ಅಲ್ಲಿ ನಾಗೇಂದ್ರ ಸ್ವಾಮಿಯವರು, ಇವರು ಕೂಡ ನಮಗೆ ಭಾಳ ಕೆಲಸ ಮಾಡಿದ್ದಾರೆ. ಮೇಲಾಗಿ ನಮ್ಮ ಜಗದಂಬ ಸದಾಶಿವಮೂರ್ತಿ ಅನ್ನೋರು ಕೊಳ್ಳೇಗಾಲದವರು, ಅಖಿಲ ಭಾರತ ವೀರಶೈವ ಮಹಿಳಾ ಸಂಘದ ಅಧ್ಯಕ್ಷರವರು, ಅವರು ಸಮಾಜ ಸೇವೆ ಮಾಡ್ತಕ್ಕಂಥವರು ಮತ್ತು ಪ್ರಾಮಾಣಿಕರು, ನಿಷ್ಠಾವಂತರು, ದಾನಿಗಳು. ಅವರು ಈಗಾಗಲೇ ಕೊಳ್ಳೇಗಾಲ ತಾಲೂಕು ಪೂರ ಸಂಚಾರ ಮಾಡಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆಂಬಲ ನೀಡ್ತಾ ಇದ್ದಾರೆ. ದಾನಿಗಳಾಗಿದ್ದರಿಂದ ನಮಗೆ ಹೆಚ್ಚಿನ ಬಲ ಕೊಡ್ತಾ ಇದ್ದಾರೆ. ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು, ಶುಭಾಶಯ.
ಈಗ ಇಷ್ಟಲಿಂಗ ಪೂಜೆ ಬಿಟ್ಟರೆ ಅಡ್ಡ
ಇಲ್ಲ, ಅಡ್ಡಪಲ್ಲಕ್ಕಿ ಉತ್ಸವ ಇಲ್ಲ. ಅವ್ರು ಜಗದ್ಗುರುಗಳಿಗೆ ನಾವು ಹೇಳಿದ್ದೀವಿ, ಅಡ್ಡಪಲ್ಲಕ್ಕಿ ಆಗ್ತಾ ಇಲ್ಲ, ಸಮಸ್ಯೆ ಇದೆ ಅಂದರೆ ಪರವಾಗಿಲ್ಲ ಡ್ಯಾಡಿ, ಏನೂ ಬೇಡ, ನಾವು ಬಂದು ಪೂಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಬರೀ ಪೂಜೆ ಇಟ್ಕೊಂಡಿದ್ದೀವಿ ನಾವು ಅಷ್ಟೇ, ಇನ್ನೇನಿಲ್ಲ.
ಈಗ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದೀರಾ ಅಲ್ಲಿ?
ಬಂದಂಥ ಭಕ್ತಾದಿಗಳಿಗೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ.
ಊಟದ ವ್ಯವಸ್ಥೆ ಮಾಡಿ.
ಈಗ 2 ಕಾರ್ಯಕ್ರಮ, ಒಂದು ಪೂಜೆ ಕಾರ್ಯಕ್ರಮ, ಪೂಜೆ ಪ್ರಧಾನವಾಗಿ ಪೂಜೆ ಕಾರ್ಯಕ್ರಮ, ಎರಡನೇದು ಪ್ರಸಾದ ಕಾರ್ಯಕ್ರಮ, ಬಂದ ಭಕ್ತಾದಿಗಳಿಗೆ ಪ್ರಸಾದ ಮಾಡಿಸ್ತಕ್ಕಂಥದ್ದು.
ಪ್ರಸಾದ.
ಅವೆರಡು ಯೋಜನೆಯನ್ನೇ ಪ್ರಧಾನವಾಗಿರ್ತದೆ. ಸಭೆ ಕಾರ್ಯಕ್ರಮ ಇಲ್ಲ, ಸಭೆ, ಭಾಷಣ, ಸನ್ಮಾನ ಯಾವುದೂ ಇಲ್ಲ. ಬರೀ ಪೂಜೆ ಒಂದು ಮತ್ತು ಪ್ರಸಾದ, ಜಗದ್ಗುರುಗಳಿಂದ ಆಶೀರ್ವಾದ, ಇಷ್ಟು ನಾವು ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ.
ಪೂಜೆ.
2ನೇ ತಾರೀಕು ಅವರು 1ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಮಠಕ್ಕೆ ಬರ್ತಾರೆ. ಅವರು ಪೂರ್ಣಕುಂಭದಿಂದ ನಾವು ಸ್ವಾಗತ ಮಾಡ್ತೀವಿ, ಅಲ್ಲೇ ವಾಸ್ತವ್ಯ ಮಾಡ್ತಾರೆ. ಮತ್ತು ಬೆಳಿಗ್ಗೆ 8 ಗಂಟೆಯಿಂದ ಪೂಜೆ ಪ್ರಾರಂಭವಾಗುತ್ತೆ, 12 ಗಂಟೆ ತನಕ ಪೂಜೆ ಆಗುತ್ತೆ. 12 ಗಂಟೆ ಮೇಲೆ ಆಶೀರ್ವಾದ ಮಾಡ್ತಾರೆ. 1 ಗಂಟೆ 2 ಗಂಟೆಗೆ ಮಹಾಪ್ರಸಾದ ಆಗುತ್ತೆ ಜನ ಭಕ್ತಾದಿಗಳಿಗೆ. 4 ಗಂಟೆ 5 ಗಂಟೆಗೆ ಮುಕ್ತಾಯ ಸಮಾರಂಭ ಮಾಡಿ ಒಂದು ಜನಗಳಿಗೆ ದಾನ ನೀಡಿದವರಿಗೆ, ಬಂದವರಿಗೆ ಒಂದು ಕೃತಜ್ಞತಾ ಸಮಾರಂಭವನ್ನು ಸಣ್ಣದಾಗಿ ಮಾಡ್ತೀವಿ. ಸಮಾರಂಭ ಮಾಡಿ ಕಾರ್ಯವನ್ನು ಮುಕ್ತಾಯ ಮಾಡ್ತೀವಿ.
ಈಗ.